ಅನುಗ್ರಹ Education Social Welfare Trust, ಅನುಗ್ರಹ ಟ್ರೈನಿಂಗ್ ಕಾಲೇಜು ಮುಡಿಪು ವತಿಯಿಂದ ತಾಂತ್ರಿಕ ವೃತ್ತಿಪರ ತರಬೇತಿ ಕಾರ್ಯಾಗಾರ ಮುಡಿಪುವಿನಲ್ಲಿ ಜರುಗಿತು.
ಅನುಗ್ರಹ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಇದರ ಅಂಗವಾಗಿ ಅನುಗ್ರಹ ಟ್ರೈನಿಂಗ್ ಕಾಲೇಜು 15 ವರ್ಷಗಳಿಂದ ಬೆಳ್ತಂಗಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಮುಡಿಪುವಿನಲ್ಲಿ ನಮ್ಮ ಸಂಸ್ಥೆಗೆ ಭಾರೀ ಬೇಡಿಕೆ ಇದ್ದ ಕಾರಣ ಮುಡಿಪುವಿನಲ್ಲಿ ಇಂದು ಸ್ಥಾಪನೆ ಮಾಡಿದ್ದು, ಇಂದು ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳ ಹಾಗೂ ಅವರ ಪೋಷಕರ ಮೀಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದರು. ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಮುಡಿಪುವಿನಲ್ಲಿ Diploma AC Mechanical, Diploma Fashion Designing, Diploma Automobile Mechanical, Diploma Teacher Training, Diploma Computer Application ಹೀಗೆ ನಾನಾ ರೀತಿಯ ತರಬೇತಿಗಳು ಇದ್ದು, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಎಂದು ಸಂಸ್ಥೆಯ ಮುಖ್ಯಸ್ಥರು ತಿಳಿಸಿದರು. ವಿದ್ಯಾರ್ಥಿಗಳ ಹಾಗೂ ಪೋಷಕರ ಮೀಟ್ ಕಾರ್ಯಕ್ರಮದಲ್ಲಿ doctor Deepak Shetty, doctor Talhat MG, doctor MR Muzammil, Siddique Ustad, doctor Tosif, mister Siddique Ustad ಹಾಜರಿದ್ದರು.
ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಅವಿಭಜಿತ ದಕ್ಷಿಣ ಕನ್ನಡ ಅಥವಾ ಉಡುಪಿ ಜಿಲ್ಲೆ ಎನ್ನುವಂಥದ್ದು ವಿದ್ಯಾಕಾಶಿ ಎಂದು ಕರೆಯುತ್ತಾರೆ. ಯಾಕೆಂತ ಹೇಳಿದ್ರೆ ಶಿಕ್ಷಣಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡುವಂತಹ ಒಂದು ಜಿಲ್ಲೆಯಾಗಿರ್ತದೆ. ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾಲೇಜುಗಳು, ಪದವಿ ಪೂರ್ವ ಕಾಲೇಜುಗಳು, ಸ್ನಾತಕೋತ್ತರ ಕಾಲೇಜುಗಳು, ಡಿಪ್ಲೊಮಾ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು ಬಹಳಷ್ಟು ನಮ್ಮ ಮಂಗಳೂರಿನ ಆಸುಪಾಸಿನಲ್ಲಿದೆ. ಮುಡಿಪು ಎನ್ನುವಂತಹ ಒಂದು ಪ್ರದೇಶದಲ್ಲಿ ಈಗಾಗಲೇ ಹಲವು ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡಿರುವಂತಹ ಒಂದು ಕೇಂದ್ರವಾಗಿರ್ತದೆ ಮುಡಿಪು ಎನ್ನುವಂಥದ್ದು. ಈ ಮುಡಿಪಿನಲ್ಲೂ ಕೂಡ ಹಲವು ವಿದ್ಯಾಸಂಸ್ಥೆಗಳು ತಲೆ ಎತ್ತಿ ಬರಬೇಕಾದಂತಹ ಒಂದು ಅನಿವಾರ್ಯತೆ ಕೂಡ ಇತ್ತು. ಹಾಗಾಗಿ ನಾವು ಅನುಗ್ರಹ ಟ್ರೈನಿಂಗ್ ಕಾಲೇಜನ್ನು ಮುಡಿಪಿನಲ್ಲಿ ಪ್ರಾರಂಭಿಸಲು ನಾವು ತೀರ್ಮಾನಿಸಿದ್ದೆವು. ಇಲ್ಲಿ ಮುಖ್ಯವಾಗಿ AC mechanical, automobile, computer, ಅದೇ ರೀತಿ ಫ್ಯಾಷನ್ ಡಿಸೈನಿಂಗ್,
ಟೀಚರ್ಸ್ ಟ್ರೈನಿಂಗ್ ಮುಂತಾದ ಹಲವು ಕೋರ್ಸ್ಗಳನ್ನು ನಾವು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ನಾವು ಇಲ್ಲಿ ಕಲಿಸ್ತಾ ಇದ್ದೇವೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವತ್ತು ನಿಮಗೆ ಬಹಳಷ್ಟು ಮಂದಿಗೆ ಗೊತ್ತಿದೆ, SSLCಯಲ್ಲಿ ಕೆಲವು ವಿದ್ಯಾರ್ಥಿಗಳು ಪಾಸ್ ಆಗಲಿಕ್ಕೆ ಅರ್ಹತೆಯನ್ನು ಪಡೆದುಕೊಳ್ಳದೆ ಫೇಲ್ ಆಗಿ ಅವರು ತಮ್ಮ ಭವಿಷ್ಯವನ್ನು ಅಲ್ಲಿಗೆ ಮೊಟಕುಗೊಳಿಸಿ ಯಾವುದಾದರೂ ಸೂಪರ್ ಮಾರ್ಕೆಟ್ಗಳಲ್ಲಿ ಅಥವಾ ಫ್ಯಾನ್ಸಿ ಅಂಗಡಿಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಸಣ್ಣ ಪುಟ್ಟ ಸಂಬಳಕ್ಕೆ ದುಡಿಯುವಂತ ಒಂದು ಸಮಸ್ಯೆ ಈ ದಕ್ಷಿಣ ಕನ್ನಡ ಅಂತಲ್ಲ, ಇಡೀ ಭಾರತ ದೇಶಾದ್ಯಂತ ಇದೆ.
ಆದರೆ ಅನುಗ್ರಹ ಟ್ರೈನಿಂಗ್ ಕಾಲೇಜ್ ನಾವು ಮುಖ್ಯವಾಗಿ ಇಂಡಿಯನ್ ಟೆಕ್ನಿಕಲ್ ಎಜುಕೇಷನ್ ಬೋರ್ಡ್ ಇದರ ಮಾನ್ಯತೆ ಪಡೆದ ಸಂಸ್ಥೆಯಾಗಿದ್ದು, ನಾವು SSLCಯಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಕಲಿಯಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಕೆಲವೊಮ್ಮೆ ಥಿಯರಿಯಲ್ಲಿ ಕಲಿಯಲಿಕ್ಕೆ ಸ್ವಲ್ಪ ಕಷ್ಟಕರ ಆದರೂ ಕೂಡ ಕೆಲವೊಮ್ಮೆ ಪ್ರಾಕ್ಟಿಕಲ್ ಆಗಿ ಅಥವಾ ಟೆಕ್ನಿಕಲ್ ಫೀಲ್ಡಲ್ಲಿ ಅತ್ಯುತ್ತಮವಾದಂತಹ ಜ್ಞಾನವನ್ನು ಹೊಂದಿರ್ತಾರೆ. ಆದರೆ ಆ ಮಕ್ಕಳನ್ನು ಗುರುತಿಸಲಿಕ್ಕೆ ನಮ್ಮ ಸಮುದಾಯ, ನಮ್ಮ ಸಮಾಜ ವಿಫಲವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅನುಗ್ರಹ ಟ್ರೈನಿಂಗ್ ಕಾಲೇಜು ಅವರನ್ನ ನಾವು ನಮ್ಮ ಸಂಸ್ಥೆಗೆ ಕರೆಸಿ ಸ್ವಾಗತ ಮಾಡಿಕೊಂಡು ಅವರಿಗೆ ಟೆಕ್ನಿಕಲ್ ಎಜುಕೇಶನ್ ಅನ್ನು ಕೊಟ್ಟು ಅವರಲ್ಲಿ ಸ್ಕಿಲ್ ಅನ್ನು ಉಂಟು ಮಾಡಿ ಒಂದು ಸ್ಕಿಲ್ ಎಂಪ್ಲಾಯಿ ಆಗಿ ಅವರನ್ನ ಪರಿವರ್ತಿಸಿ ಅವರನ್ನು ವಿವಿಧ ಕಂಪನಿಗಳಿಗೆ ನಾವು ಉದ್ಯೋಗಕ್ಕೆ ಕಳಿಸ್ತಾ ಇದ್ದೇವೆ. ನಿಮಗೆ ಗೊತ್ತಿರಬಹುದು, ಭಾರತ ದೇಶ ಎನ್ನುವಂಥದ್ದು ಇಡೀ ವಿಶ್ವದಲ್ಲಿ ಅತ್ಯುತ್ತಮವಾದ ಯಂಗ್ ಅಥವಾ ಯುವಕರನ್ನು ಒಳಗೊಂಡಿರುವಂತಹ ಒಂದು ದೇಶ ಆಗಿರ್ತದೆ. ಜನಸಂಖ್ಯೆಯಲ್ಲಿ ಚೀನಾ, ಜಪಾನ್ ಇನ್ನಿತರ ಯಾವುದೇ ದೇಶಗಳಿರ್ಬೋದು, ಆದರೆ ಭಾರತ ದೇಶದಲ್ಲಿರುವಂತಹ ಯುವಕರ ಸಂಖ್ಯೆ ಯುವತಿಯರ ಸಂಖ್ಯೆಗೆ ಹೋಲಿಸಿದರೆ ಇಡೀ ವಿಶ್ವದಲ್ಲಿ ಭಾರತವು ಅಗ್ರಸ್ಥಾನದಲ್ಲಿ ನಿಲ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, the international labour organisation ಅನ್ನುವಂತಹ ಒಂದು ಸಂಸ್ಥೆ ರಿಪೋರ್ಟ್ ಮಾಡುವಂತಹ ಒಂದು ಇದರಲ್ಲಿ ಹೇಳ್ತದೆ, 29% ಪರ್ಸೆಂಟೇಜಿಯಷ್ಟು ಯಂಗ್ ಯುವಕರು ಏನು ಯೂನಿವರ್ಸಿಟಿಯಲ್ಲಿ ಗ್ರಾಜುಯೇಟ್ಸ್ ಡಿಗ್ರಿ ಅಥವಾ ಗ್ರಾಜುಯೇಟ್ಸ್ ಅನ್ನು ಪಡ್ಕೊಂಡಿದ್ದಾರೆ, ಇವರು 29% ಮಂದಿ ಅನ್ಎಂಪ್ಲಾಯ್ಮೆಂಟ್ ಆಗಿದ್ದಾರೆ. ಅಂದ್ರೆ 100 ಮಂದಿ ಒಂದು ವಿದ್ಯಾಸಂಸ್ಥೆಯಲ್ಲಿ ಯೂನಿವರ್ಸಿಟಿಯಿಂದ ಡಿಗ್ರಿ
ಹೌದಲ್ವಾ? ತುಂಬಾ ಮಂದಿ ವಿದ್ಯಾರ್ಥಿಗಳು ನೋಡಿರ್ಬೋದು. ಇದೇ ಕ್ವಶನ್ ಅನ್ನು ನೀವು ಗೂಗಲ್ ಅಲ್ಲಿ ಅಥವಾ ಇದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಒಮ್ಮೆ ಕೇಳಿ ನೋಡಿ,
What is the main cause of educated
unemployment in India ಅಂತ ಕೇಳಿ. ಆವಾಗ ಅದು ಉತ್ತರ ಕೊಡ್ತದೆ. ಯಾಕೆಂತ ಹೇಳಿದ್ರೆ lack of practical skill, lack of practical skill. Practical skill ಅನ್ನು ಹೊಂದಿರದ ವಿದ್ಯಾವಂತರಾಗಿರ್ತಾರೆ ಯುವಕರಿಂದಾಗಿ ಇವತ್ತು ನಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ. ನಮ್ಮ ಭಾರತದಲ್ಲಿ ಅತ್ಯಂತ ಹೆಚ್ಚು ನಿರುದ್ಯೋಗಿಗಳು ವಿದ್ಯಾವಂತರೇ ಯಾಕೆ ಆಗ್ತಾರೆ ಅಂತ ಕೇಳಿದ್ರೆ ಉತ್ತರ ಕೊಡುವಂತದ್ದು ಪ್ರಾಕ್ಟಿಕಲ್ ಸ್ಕಿಲ್ ಇಲ್ಲ ಅಂತ. ಇವತ್ತು ಯಾವುದಾದ್ರೂ ಉದ್ದೇಶಕ್ಕೆ ನಾವು ದುಡಿಲಿಕ್ಕೆ ಹೋಗ್ತೇವೆ, ಯಾವುದಾದ್ರೂ ಕಂಪನಿಯಲ್ಲಿ ದುಡಿದು ನಮಗೆ ಜಾಬ್ ಸಿಗ್ಬೇಕನ್ನೋದಾದ್ರೆ ಅಲ್ಲಿ ಕೇಳ್ತಾರೆ ನಿಮ್ಗೆ ಏನು ಸ್ಕಿಲ್ ಇದೆ ಅಂತ, ನಿಮ್ಮ ಬಯೋಡಾಟಾ ರೆಸ್ಯೂಮ್ ಕಳಿಸಿ ಕೊಡಿ ಅಂತ. ಆವಾಗ ನಾನು SLC ಮಾಡಿದ್ದೇನೆ, PUC ಮಾಡಿದ್ದೇನೆ, ಡಿಗ್ರಿ ಮಾಡಿದ್ದೇನೆ. ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇವರಿಗೆ ನಮ್ಮ ADFTಯ ಇನ್ಸ್ಟ್ರಕ್ಟರ್ ಆಗಿರುವಂತಹ ಮಿಸ್ಟರ್ ಅಕ್ಷತಾ ಅವರು ಹೂಗುಚ್ಛ ಕೊಟ್ಟು ಸ್ವಾಗತಿಸಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಿಸ್ಟರ್ ತಲ್ಹತ್ MG sir, ಇವರು ಕೂಡ ಹಲವಾರು ವಿದ್ಯಾಸಂಸ್ಥೆಗಳನ್ನು ಬೆಳ್ತಂಗಡಿಯಲ್ಲಿ ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ವಿದ್ಯಾಸಂಸ್ಥೆ ಮತ್ತು ಜನಸೇವಾ ಕೇಂದ್ರಗಳನ್ನು ಸ್ಥಾಪಿಸಿ ಸಮಾಜಕ್ಕೆ ಉಪಯುಕ್ತವಾದಂತಹ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಮಾಹಿತಿಯನ್ನು ಕೊಡುವಂಥದ್ದು, ಅಪ್ಲಿಕೇಶನ್ ಅನ್ನು ಹಾಕುವಂಥದ್ದು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಇಂತಹ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಲಿಕ್ಕೆ ಒಂದು ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡುವಂತಹ ಒಂದು ಡೈರೆಕ್ಟರ್ ಆಗಿರ್ತಾರೆ ಮಿಸ್ಟರ್ ತಲ್ಹತ್ ಸರ್ ಅವರು. ಇವರನ್ನು ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವರಿಗೆ ನಮ್ಮ ಎಸಿ ಮೆಕ್ಯಾನಿಕಲ್
ವಿದ್ಯೆ ಅನ್ನೋದು ಅದು ಯಾವುದೇ ಆಗಲಿ, ವಿದ್ಯೆ ಅದಕ್ಕೆ ಕಲಿಯುವುದಕ್ಕೆ ಮಿತಿ ಅನ್ನೋದು ಇರುವುದಿಲ್ಲ. ಯಾವುದೇ ವಿದ್ಯೆ ಆಗಲಿ, ನಾವು ಅದನ್ನು ಆಸಕ್ತಿ ಇಟ್ಟು ನಾವು ಕಲಿಬೇಕು. ವಿದ್ಯಾರ್ಥಿ ಜೀವನ ಅನ್ನೋದು ನಮ್ಮ ಬಹಳ ಮುಖ್ಯವಾದ ಒಂದು ಅಮೂಲ್ಯವಾದ ಘಟ್ಟ. ಹಾಗಾಗಿ ವಿದ್ಯಾರ್ಥಿಗಳು ಅವರು ಈ ಒಂದು ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರ ಅವರ ಭವಿಷ್ಯವನ್ನು ಒಂದು ರೂಪಿಸಿಕೊಳ್ಳುತ್ತದೆ ಎನ್ನುವುದು ನನ್ನ ಅಭಿಪ್ರಾಯ. ಶಿಕ್ಷಣವು, ನಮ್ಮ ಶಿಕ್ಷಣ ವ್ಯವಸ್ಥೆ ಹೇಗೆ ಇದೆ ಅಂದರೆ, ನಾವು ಸಣ್ಣ ಮಕ್ಕಳಿಂದ ಪ್ರಾಥಮಿಕ, ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ, ಪದವಿ ಶಿಕ್ಷಣ, ಹಾಗೆ ಮುಂದೆ ಸ್ನಾತಕೋತ್ತರ ಹಾಗೆ ಸಾಗುತ್ತದೆ. ಆದರೆ ಕೆಲವೊಂದು ಮಕ್ಕಳಿಗೆ ಈ ರೀತಿ ಸಾಗಲು ಸಾಧ್ಯವಾಗುವುದಿಲ್ಲ. ಕಾರಣ ಅನೇಕ ಇರಬಹುದು. ಆ ಮಕ್ಕಳು SSLC ಅಥವಾ PUCಯಲ್ಲಿ ಫೇಲ್ ಆಗಿರಬಹುದು, ಅಥವಾ ಆರ್ಥಿಕವಾಗಿ ಹಿಂದುಳಿದಿರಬಹುದು, ಅಥವಾ ಕೆಲವೊಮ್ಮೆ ಕೆಲವು ಮಕ್ಕಳಿಗೆ ಏನಿರುತ್ತದೆ ಅಂದರೆ, ಕುಟುಂಬದ ಒಂದು ಜವಾಬ್ದಾರಿಯನ್ನು ಬೇಗ ಹೆಗಲ ಮೇಲೆ ಹೊತ್ತುಕೊಳ್ಳುವಂಥ ಅನಿವಾರ್ಯತೆ ಇರುತ್ತದೆ. ಹಾಗಾಗಿ ಒಂದು ದೀರ್ಘವಾದ ಒಂದು ಎಜುಕೇಷನನ್ನು ಪಡೆಯಲಿಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಅಂಥದ್ರಲ್ಲಿ ಇಂಥ ಅನುಗ್ರಹ ಟ್ರೈನಿಂಗ್ ಸೆಂಟರ್ನಂತಹ ಅಲ್ಲಿ ಇರುವಂತಹ ಕೋರ್ಸುಗಳು ಅವರಿಗೆ ವರದಾನವಾಗಿದೆ ಅಂತ ನನಗೆ ನನ್ನ ಅಭಿಪ್ರಾಯ. ಇಲ್ಲಿ ಕೋಚಿಂಗ್ ಸೆಂಟರ್ನವರು ಹೇಳಿದರು, ಮುಖ್ಯವಾಗಿ ನಮ್ಮಲ್ಲಿ 10th fail ಆದ ಮಕ್ಕಳೇ ಜಾಸ್ತಿ ಇದ್ದಾರೆ ಅಂತ ಹೇಳಿದರು. ಅವರಿಗೆ, ಇಲ್ಲಿರುವ ಮಕ್ಕಳಿಗೆ ನಾನೊಂದು ಹೇಳುವ ವಿಚಾರ ಅಂದರೆ, 10th ಅಥವಾ PUC fail ಆದ ಕೂಡಲೇ ನಮ್ಮ ಜೀವನ ಏನು ಕೊನೆಗೊಳ್ಳುವುದಿಲ್ಲ. ಅನುತ್ತೀರ್ಣಗೊಂಡ ವಿದ್ಯಾರ್ಥಿಗಳು ಯಾವತ್ತೂ ಜೀವನದಲ್ಲಿ ಭರವಸೆಯನ್ನು ಕಳೆದುಕೊಳ್ಳಬಾರದು. ನಿರ್ದಿಷ್ಟವಾದ ಒಂದು ವಿದ್ಯೆಯೇ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಮಾನದಂಡವಾಗಿರುವುದಿಲ್ಲ. ಈ ಕಲಿತದ್ದು ಯಾವುದೇ ಆಗಿರಲಿ, ನಾವು ಈಗ ಸಮಾಜದಲ್ಲಿ ನೋಡ್ತಾ ಇದ್ದೇವೆ, ಬೇರೆ ಬೇರೆ ವಿಭಾಗದಲ್ಲಿ, ಬೇರೆ ಬೇರೆ ಸ್ತರದಲ್ಲಿ ಜೀವನದಲ್ಲಿ ಎತ್ತರಕ್ಕೆ ಹೋದ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಹಾಗಾಗಿ ನಾವು ನಮ್ಮ ಯಾವ ವಿದ್ಯಾರ್ಥಿಗಳು ನಾವು ಆಯ್ಕೆ ಮಾಡಿಕೊಂಡ ಶಿಕ್ಷಣದಲ್ಲಿ ಆಸಕ್ತಿಯನ್ನು
ಇದೀಗ ನಮ್ಮೊಟ್ಟಿಗೆ ಈ ಒಂದು ಅನುಗ್ರಹ ಟ್ರೈನಿಂಗ್ ಸೆಂಟರ್ ಅನ್ನು ಇಲ್ಲಿ ಪ್ರಾರಂಭಿಸಲಿಕ್ಕೆ ನಾವು ಬಂದಾಗ ನಮಗೆ ಯಾರ ಪರಿಚಯವೂ ಇರಲಿಲ್ಲ. ನಮಗೆ ಈ ಒಂದು ಊರೇ ಒಂದು ಅಪರಿಚಿತವಾಗಿತ್ತು. ಯಾಕಂತ ಹೇಳಿದ್ರೆ, ನಾವು ಮೂಲತಃ ಬೆಳ್ತಂಗಡಿ ಮತ್ತು ಆ ಕಡೆ ಭಾಗದವರಾಗಿರುವುದರಿಂದ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಇನ್ನೊಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಅಥವಾ ನಾನಿರ್ಬೋದು, ನಾವು ಇನ್ನೊಂದು ತಾಲೂಕಿನವರಾಗಿದ್ದೆವು. ಆವಾಗ ಇಲ್ಲಿಗೆ ಬಂದಾಗ ಇಲ್ಲಿ ಸ್ಥಳವನ್ನು ಇಂತಹ ಒಂದು ಕಡೆಗೆ ನೀವು ಮಾಡಿ, ನೀವು ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ಮತ್ತು ನಮಗೆ ನಿಮಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರವನ್ನು ನಾವು ಮಾಡ್ತೇವೆ ಅಂತ ಹೇಳಿ ನಮ್ಮನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಂತಹ ಕೆಲವರನ್ನು ನಾವು ಗುರುತಿಸಿ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಒಂದು ಸ್ಮರಣಿಕೆ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇವೆ. ಆದ್ದರಿಂದ ಪ್ರಪ್ರಥಮವಾಗಿ ನಾನು ನಮ್ಮ ಈ ಒಂದು ಎಸ್ ಕೆ ಟವರ್ನ ಮ್ಯಾನೇಜರ್ ಆಗಿರುವಂತಹ ಮಿಸ್ಟರ್ ಇಬ್ರಾಹಿಂ ರವರು ನಮಗೆ ಪ್ರತಿಯೊಂದು ವಿಷಯವನ್ನು ಕೇಳಿದಾಗ ಕೂಡ ಯಾವುದಕ್ಕೂ ಕೊರತೆ ಮಾಡದೆ ನಮಗೆ ಕೇಳಿದ ಹಾಗೆ ಯಾವ ರೀತಿಯೆಲ್ಲ ಸಹಕಾರ ಬೇಕು ಆವಾಗಲೇ ಒಂದು 5 ನಿಮಿಷದಲ್ಲಿ ಎಲ್ಲಿದ್ರೂ ಕೂಡ ಇಲ್ಲಿಗೆ ಬಂದು ತಲುಪಿಸಿ ನಮ್ಮ ಸಮಸ್ಯೆಯನ್ನು ಆಲಿಸಿ ಇದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಪ್ರಪ್ರಥಮವಾಗಿ ಸ್ಮರಣಿಕೆ ನೀಡಲು ನಮ್ಮೆಲ್ಲ ಡೈರೆಕ್ಟರ್ ಆಗಿರುವಂತಹ ಮಿಸ್ಟರ್ ತಲ್ಹತ್ MG sir ಅವರನ್ನ ಕೇಳಿಕೊಳ್ತಾ ಇದ್ದೇನೆ. ಮಿಸ್ಟರ್ ಇಬ್ರಾಹಿಂ ರವರು ಬಂದು ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಅಭಿನಂದನೆಗಳು. ಅದೇ ರೀತಿ ನಾವು ಬೆಳ್ತಂಗಡಿಯಲ್ಲಿ ಇದ್ದುಕೊಂಡೇ ಒಂದು ಫೋನ್ ಹಚ್ಚಿದ್ರೆ ಸಾಕು, ಮುಡಿಪಿನಲ್ಲಿ ಬಂದು ಏನು ಕೆಲಸ ಬೇಕು, ನಮಗೆ ಬೇಕಾದಾಗಿರುವಂತದ್ದು ಎಲ್ಲವನ್ನು ನಾವು ಬರುವುದಕ್ಕಿಂತ ಮುಂಚೆನೇ ಇಲ್ಲಿ ಎಲ್ಲ ತಯಾರಿಸಿಟ್ಟಿರುವಂತಹ, ನಮಗೆ ಸಹಕಾರ ಕೊಟ್ಟು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಂತಹ ಹಿತೈಷಿಯಾಗಿರುವಂತಹ ಒಬ್ಬ ಮುಡಿಪಿನಲ್ಲಿ ಎಲ್ರಿಗೂ ಚಿರಪರಿಚಿತರು ಅಂತ ಹೇಳ್ಬೋದು, ಮಿಸ್ಟರ್ ಖಾದರ್ ಮೂಲೂರು. ಇವರನ್ನು ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಇವರಿಗೆ ಮಿಸ್ಟರ್ ತಲ್ಹತ್ MG sir, ನಮ್ಮ ಡೈರೆಕ್ಟರ್ ಆಗಿರುವಂತಹ ತಲ್ಹತ್ MG sir ಅವರು ಸ್ಮರಣಿಕೆ ನೀಡಿ ಅವರನ್ನ ಗುರುತಿಸಬೇಕಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮಗೆ ಬೇಕಾಗಿರುವಂತಹ ಡಿಸೈನ್ಸ್ಗಳಿರ್ಬೋದು, ಫ್ಯಾಬ್ರಿಕೇಶನ್ಗೆ ಸಂಬಂಧಿಸಿದಂಥದ್ದು ಅಥವಾ ಇನ್ನಿತರ ಯಾವುದೇ ಫ್ಲೆಕ್ಸ್ ಡಿಸೈನ್ಗಳಿರ್ಬೋದು, ಎಲ್ಲವನ್ನು ಅಚ್ಚುಕಟ್ಟಾಗಿ ನಮಗೆ ಮಾಡಿಕೊಟ್ಟಿದ್ದಂತಹ ಮಿಸ್ಟರ್ ಸತ್ತಾರ್ ಬುಕ್ ಪಾಯಿಂಟ್.
ದೇಶ ಆಲ್ರೆಡಿ ಖಾದರ್ ಅವರು ಹೇಳಿದರು, ಭಾರತ ದೇಶ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶ ಯಾವುದು? ಚೈನಾ. ಆದರೆ ಅತಿ ಹೆಚ್ಚು ಯೂತ್, ಯುವಕರನ್ನು ಹೊಂದಿರುವಂತಹ ದೇಶ ಆಗಿರುತ್ತೆ ಭಾರತ, ಹೌದಲ್ವಾ? But job creation, employment, manufacturing sector ಎಲ್ಲ ಇಂಡಿಯಾಗೂ ಕೂಡ ಅತಿ ಹೆಚ್ಚಾಗಿ ಬರುವಂಥದ್ದು ಎಲ್ಲಿ? ಇಡೀ ಪ್ರಪಂಚದಲ್ಲಿ ಇದ್ರೂ ಕೂಡ ಎಲ್ಲಿಂದ ಬರುತ್ತೆ? China, made in China, made in China. ಯಾಕೆ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸ್ಕಿಲ್ಡ್ ಆಗಿ ವಿದ್ಯಾರ್ಥಿಗಳನ್ನ, ಸ್ಕಿಲ್ಡ್ ಆಗಿರುವಂತಹ ನಾಗರಿಕರನ್ನ ಪ್ರಿಪೇರ್ ಮಾಡಿದ್ರು. ಥಿಯರಿಟಿಕಲ್ ನೀನು ಹೇಗೆ ಇರು, ಪ್ರಾಕ್ಟಿಕಲ್ ಎಷ್ಟಿದೆಯಾ?
Without skill there is no job. Present ನಾನು ಕೂಡ ಅನುಭವಿಸಿದ್ದೀನಿ ಇದನ್ನು. ನನ್ನ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ನಾರ್ತ್ ಅವರು ತುಂಬ ಸ್ಟೂಡೆಂಟ್ಸ್ ಇದ್ರು. ಸ್ಟೂಡೆಂಟ್ಸ್ ಇರುವಾಗ ಅವರು ಥಿಯರಿಟಿಕಲಿ ಏನೂ ಇಲ್ಲ, but practically they are good. Coding ಮಾಡ್ತೀಯಾ, ಯಾವ ರೀತಿ ಕೋಡಿಂಗ್ ಮಾಡಬೇಕು, ಯಾವ ರೀತಿ ಆರ್ಕಿಟೆಕ್ಟ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡಬೇಕು, ಯಾವ ರೀತಿ ಮ್ಯಾಕ್ರೋ ಮಾಡಿ, practically they are very good. Theoretically ಒಂದು ಕ್ವಶನ್ ಕೇಳಿ ಅವ್ರಿಗೆ ಗೊತ್ತಿಲ್ಲ. ಇಂಪಾರ್ಟೆಂಟ್ ಇರುವಂಥದ್ದು ಥಿಯರಿ ಅಲ್ಲ, ಪ್ರಾಕ್ಟಿಕಲ್. ಇದು ಪೋಷಕರಲ್ಲಿದೆ, ನನ್ನ ಮಗ ಕಡಿಮೆ ಅಂಕ ತೆಗೆದಿದ್ದಾನೆ, ಅದನ್ನು ತೆಗೆದು ಬಿಸಾಕಿ ಉತ್ತಮವಾದಂತಹ ನಿದರ್ಶನ, I mean training ಅನ್ನು ನೀಡಿ ಉತ್ತಮವಾದಂತಹ ಕ್ಷೇತ್ರಕ್ಕೆ ಕಲಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಇನ್ನೊಂದು ಕೂಡ ನಮ್ಮಲ್ಲಿ ಇದಿದೆ, ಏನು ಗೊತ್ತಾ, ವಿದ್ಯಾರ್ಥಿಗಳಲ್ಲಿ ಕಂಪ್ಯಾರಿಸನ್, ಇನ್ನೊಬ್ಬನಿಗೆ ಹೋಲಿಕೆ ಮಾಡುವುದು. ನಮ್ಮ ಪೋಷಕರು ಕೂಡ ಇದ್ದಾರೆ, ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಸೆಲ್ಫ್ ಆಗಿ ನನ್ನ ಮಗ 500, ಪಕ್ಕದ ಮನೆಯವನಿಗೆ 530, ನೀನು ಯಾಕೆ ತೆಗ್ದಿಲ್ಲ, ಕಂಪ್ಯಾರಿಸನ್ ಇರಬಾರ್ದು. ನಿಮ್ಮ ಮಕ್ಕಳು ಥಿಯರಿಟಿಕಲಿ ಕಡಿಮೆ ಇದ್ದಾರೆ ಅಂತ ಹೇಳಿದ್ರೆ ಪ್ರಾಕ್ಟಿಕಲಿ they are good ಅಂತ ಅರ್ಥ. ಯಾವುದಾದ್ರೂ ಒಂದರಲ್ಲಿ they are perfect, they are good, but ಅವರಿಗೆ ಬೇಕಾಗಿರುವಂತಹ back end support and perfect ಏನು ಗೊತ್ತಾ ಟ್ರೈನಿಂಗ್ ಕೊಡಬೇಕಾಗತ್ತೆ. ಇದು ಮಾಡುವಂತಹ ಇದನ್ನು ಕೊಡುವಂತಹ ಕೆಲಸ ನಮ್ಮ ಅನುಗ್ರಹ ಸಂಸ್ಥೆ ಮಾಡ್ತಾ ಇದೆ. ಅದೇ ರೀತಿ ಮಕ್ಕಳಿಗೆ ಇನ್ನೊಂದು ಕಿವಿ ಮಾತನ್ನು ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ನೀವು ಆಲ್ರೆಡಿ ಜಾಯಿನ್ ಆಗಿದ್ದೀರಾ, ಜಾಯಿನ್ ಆದರೂ ಕೂಡ ನೀವೊಂದು ಏನು ಗೊತ್ತಾ, ನಿಮ್ಮನ್ನ ಇವತ್ತಿನಿಂದ ನಿಮ್ಮನ್ನ ಸೆಲ್ಫ್ ಎಕ್ಸ್ಪ್ಲೋರ್ ಮಾಡಿ, ನನ್ನಲ್ಲಿರುವಂತಹ ಸ್ಟ್ರೆಂತ್ ಏನು, ನನ್ನಲ್ಲಿರುವಂತಹ ವೀಕ್ನೆಸ್ ಏನು, ನನ್ನಲ್ಲಿರುವಂತಹ ಥ್ರೆಟ್ಸ್ ಏನು, ನನ್ನಲ್ಲಿ
ಉದ್ಘಾಟನಾ ಸಮಾರಂಭ ಎನ್ನುವಂತಹ ಮಾತು ನಮ್ಮ ಬ್ಯಾನರ್ ಅಲ್ಲಿ ನಿಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಒಂದು ಬ್ಯಾನರ್ ಅಲ್ಲಿ ಏನಿದೆ ಅಂದ್ರೆ, "New future start from here." ಅಂದ್ರೆ ಬೇರೆ ಬೇರೆ ಸಂಸ್ಥೆಯಲ್ಲಿ ಕಲಿತು, ಬೇರೆ ಬೇರೆ ಕಾಲೇಜಲ್ಲಿ ಕಲಿತುಗಳನ್ನು ಒಂದೇ ಸೂರಿನಡಿಯಲ್ಲಿ ಒಂದು ಕೊಡುವಂತಹ ಒಂದು ವ್ಯವಸ್ಥೆ ಇವತ್ತು ಅನುಗ್ರಹ ಸ್ಕೂಲ್ ಬುಕ್ ಹೌಸ್ ಮುಡಿಪು ಪಿಕೆಟ್ ಪಕ್ಕದ ಕಟ್ಟಡ ಪಿಕೆ ಟವರ್ ಮತ್ತೆ ಬೆಳ್ತಂಗಡಿಯಲ್ಲಿ ಸಂತೋಮ್ ಟವರ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಮಾತ್ರವಲ್ಲ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಇವತ್ತು ಸೇವಾ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯ ಅಂಗವಾಗಿ ಇನ್ನೊಂದು ಸೇವಾ ಕೇಂದ್ರವನ್ನು ನಾವು ತೆರೆದಿದ್ದೇವೆ. ಕಳೆದ 15 ವರ್ಷಗಳಿಂದ ಬೆಳ್ತಂಗಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈಗಾಗಲೇ ಕಳೆದ ಒಂದು 6 ತಿಂಗಳಿಂದ ನಮ್ಮ ಇದೇ ಕಟ್ಟಡದಲ್ಲಿ ಮೊದಲನೇ ಫ್ಲೋರ್ ಅಲ್ಲಿ ಆ ಸೇವೆಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ನೀವೇನಾದ್ರೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಮಾಡುವ ಉದ್ದೇಶ ಇದ್ರೆ, ಅಥವಾ ಇನ್ನಿತರ ಆನ್ಲೈನ್ ಸಂಬಂಧಪಟ್ಟ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಅಪ್ಲಿಕೇಶನ್ಗಳಿಗಿದ್ರೆ, ಯಾವುದೇ ಸರ್ಕಾರಕ್ಕೆ ಸಂಬಂಧಪಟ್ಟ ಯಾವುದೇ ಇಲಾಖೆಗಳ ಸೇವೆಗಳು ಮತ್ತು ಅದರ ಮಾಹಿತಿಗಳು ನಿಮಗೆ ಏನಾದರೂ ಬೇಕಿದ್ರೆ, ನಮ್ಮ ಇಲ್ಲಿ ಅನುಗ್ರಹ ಜನಸೇವಾ ಕೇಂದ್ರ ಇಲ್ಲಿ ಯಾವಾಗಲೂ ತೆರೆದಿದೆ. ಬೆಳಿಗ್ಗೆ 9 ಗಂಟೆಯಿಂದ 5:30 ಗಂಟೆವರೆಗೆ ನೀವು ವಿಸಿಟ್ ಮಾಡಿ. ಏನೇ ಒಂದು ನಿಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಾಗಬೇಕಿದ್ರೆ ದಯವಿಟ್ಟು ನೀವು ವಿಸಿಟ್ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಮಾಹಿತಿ ನೀಡಿ ನಿಮಗೆ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ನಾವು ಸಿದ್ಧ ಇರುತ್ತೇವೆ. ಹಾಗೂ ಈಗಾಗಲೇ ಕೋರ್ಸ್ ರಿಲೇಟೆಡ್ ಬಗ್ಗೆ ನಾವು ನಿಮಗೆ ತಿಳಿಸಿದ್ದೇನೆ. ಹುಡುಗರಿಗೆ ಇವತ್ತಿನ ಯುಗದಲ್ಲಿ ಹಲವಾರು ಕೋರ್ಸ್ಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ ಆಲ್ರೆಡಿ ನಿಮಗೆ. ಅಂದ್ರೆ SSLC fail ಆಗಿದ್ರೆ ನೀವು ಅನ್ಕೊಳ್ಬೋದು, ನಾವು ಈ ತರ ಈ ಸಂಸ್ಥೆಗಳಿಗೆ ನೀವು ಹೋಲಿಸ್ಬೋದು. ನಾನು ನಿಮಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇನೆ, ನಿಮಗೆ ನಾನೊಂದು ಮನವಿಯನ್ನು ಮಾಡ್ತಾ ಇದ್ದೇನೆ, ಆದರೂ ಹಾಗೂ ನಿಮಗೊಂದು ಸಲಹೆಯನ್ನು ನೀಡ್ತಾ ಇದ್ದೇನೆ. ನೀವು ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಹೋಗಬೇಡಿ. ಅಂದ್ರೆ ಇವತ್ತು ಒಂದು ಶಾಪ್ ಅಲ್ಲಿ ಒಂದು ಬೆಲೆ ಇರ್ಬೋದು, ಇನ್ನೊಂದು ಶಾಪ್ ಅಲ್ಲಿ ಇನ್ನೊಂದು ಬೆಲೆ ಇರ್ಬೋದು. ಆದ್ರೆ ಬೆಲೆಯನ್ನು ನೀವು ಬೆಲೆಯ ರೂಪದಲ್ಲಿ ವಸ್ತುಗೆ ನೀವು ಕಂಪೇರ್ ಮಾಡ್ಲಿಕ್ಕೆ ಹೋಗಬೇಡಿ. ಅದರ ಗುಣಮಟ್ಟ, ಅದರ ಒಂದು value of the education, ಅದರಲ್ಲಿ ಮತ್ತೆ ಹಿಂದಿರುವಂತಹ ಮತ್ತೆ ಯಾವುದೆಲ್ಲ ಒಂದು ಅದರಲ್ಲಿ ವಿದ್ಯಾಭ್ಯಾಸವನ್ನು ನಿಮಗೆ ಸಿಗ್ತದೆ, ಅದರ ಸರ್ಟಿಫಿಕೇಟ್ ವ್ಯಾಲ್ಯೂ ಏನು ಅನ್ನೋದು ಮಾತ್ರ ನಿಮಗೆ ಮಾಹಿತಿ ಇರುವುದಿಲ್ಲ. ಇಂತಹ ಕೋರ್ಸ್ಗಳು ನೀವು ಜಿಲ್ಲೆಯಾದ್ಯಂತ ನೀವು ಅಡ್ವರ್ಟೈಸ್ ಮುಖಾಂತರ ನೀವು ನೋಡಿರ್ಬೋದು. AC ಮೆಕ್ಯಾನಿಕಲ್ಗೆ ಬೇರೆ ಬೇರೆ ನೀವು ಅಡ್ಮಿಷನ್ ಬ್ಯಾನರ್ ನೋಡಿರ್ಬೋದು. 15,000 ರೂಪಾಯಿಗೆ ದಿನಕ್ಕೆ 3 ಗಂಟೆ ಕ್ಲಾಸ್, ಆಮೇಲೆ 12,000 ರೂಪಾಯಿಗೆ. ಅದಕ್ಕೆ ಕಂಪೇರ್ ಮಾಡಿ ನಮ್ಮ ಸಂಸ್ಥೆಗೆ ನೀವು ದಯವಿಟ್ಟು ಹೋಲಿಕೆ ಮಾಡ್ಲಿಕ್ಕೆ ಹೋಗಬೇಡಿ. ನಮ್ಮ ಸಂಸ್ಥೆಯ ಗುಣಮಟ್ಟವೇ ಬೇರೆ, ನಮ್ಮ ಸಂಸ್ಥೆಯ ಧ್ಯೇಯ ಮತ್ತು ಉದ್ದೇಶವೇ ಬೇರೆ. 100% ನಿಮಗೆ ಒಂದು ಉತ್ತಮವಾದಂತಹ ಸ್ಕಿಲ್ ಎಜುಕೇಶನ್ ಅನ್ನು ನೀಡುವುದರ ಮುಖಾಂತರ ನಿಮಗೆ ಆ ಖಾಲಿ ಎಜುಕೇಶನ್ ಮಾತ್ರವಲ್ಲದೆ ನಿಮಗೆ ಇಂಗ್ಲಿಷ್ ಕಮ್ಯುನಿಕೇಶನ್ ಅನ್ನು ನೀಡುವ ಮುಖಾಂತರ ಮಾತ್ರವಲ್ಲ, ಅದರೊಂದಿಗೆ ನೀವು ಕೇವಲ ಒಂದು AC mechanical ಆದರೆ ಸಾಧ್ಯವಾಗುವುದಿಲ್ಲ. ನೀವು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಕಂಪನಿಗಳಿಗೆ ಹೋದಾಗ ಕಂಪ್ಯೂಟರ್ ನಾಲೆಡ್ಜ್ ಬೇಕು, ಆಗ ನೀವು ರಿಟರ್ನ್ ಬರುವ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ನಮ್ಮ ಅನುಭವಕ್ಕೆ ಬಂದ ವಿಷಯ. ಆದ್ರಿಂದ AC mechanical ಕೋರ್ಸ್ಗೆ ಯಾರೆಲ್ಲ ಅಡ್ಮಿಷನ್ ಆಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ನಾವು ಅಬ್ರಾಡ್ ಕಂಟ್ರಿಗಳಲ್ಲಿ ಪ್ರತಿ ಬಸ್ ಸ್ಟ್ಯಾಂಡ್ಗೂ, ಮನೆಗೆ ಬಿಡಿ, ಮಾಲ್ಗಳಿಗೆ ಮಾತ್ರ ಅಲ್ಲ, ಬಸ್ ಸ್ಟ್ಯಾಂಡಿಗೂ ಕೂಡ AC abroad ಕಂಟ್ರಿಗಳಲ್ಲಿ. ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಇಲ್ಲಿ ಕೂಡ ಸ್ಥಳೀಯವಾಗಿ ಕೂಡ ಪ್ರತಿ ಮನೆಗೆ ಎಸಿಯನ್ನು ಹಾಕಿಸುವಂತಹ ಒಂದು ಸಂದರ್ಭ ಮುಂದಿನ ದಿನಗಳಲ್ಲಿ ಬರಲಿಕ್ಕಿದೆ. ಮಾತ್ರವಲ್ಲ, ಅದರ ಒಂದು ಟೆಕ್ನಿಷಿಯನ್ ಇವತ್ತು ನಮ್ಮ ಇಲ್ಲಿ ಸ್ಥಳೀಯವಾಗಿ ಸಿಗ್ತಾ ಇಲ್ಲ. AC technician course ಮುಗಿಸಿ ಒಂದು 2 ವರ್ಷ ನೀವು ಪ್ರಾಕ್ಟಿಕಲ್ ಆಗಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ರೆ ನೀವು ರಾಜ್ಯ ಮಾತ್ರ ಅಲ್ಲ, ಯಾವುದೇ ಯಾವುದೇ ಪ್ರದೇಶಕ್ಕೆ ಹೋಗಿ ನೀವು ಸ್ವಂತವಾಗಿ ಒಂದು ಶಾಪ್ ಅನ್ನು ಮಾಡಿ ನಿಮ್ಮ ಕುಟುಂಬವನ್ನು ನೀವು ಧೈರ್ಯವಾಗಿ ನೀವು ಒಂದು ನಡೆಸುವಂತಹ ಒಂದು ಶಕ್ತಿ, ಆರ್ಥಿಕವಾದಂತಹ ಒಂದು ಸಬಲೀಕರಣದ ವ್ಯವಸ್ಥೆ ಇವತ್ತು ನಿಮ್ಮ ಇಂತಹ ತಾಂತ್ರಿಕ ಕೋರ್ಸ್ ಮಾಡಿದ್ರೆ ಸಾಧ್ಯ ಇದೆ ಅನ್ನುವಂಥದ್ದು ನಿಮಗೆ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೂ NTTC course ಬಗ್ಗೆ ತಿಳಿಸುವುದಾದ್ರೆ, NTTC ಅಂದ್ರೆ ನಿಮಗೆ teachers training, primary teachers training course ಕೂಡ ನಮ್ಮಲ್ಲಿದೆ. ಪ್ರೈಮರಿ ಇವತ್ತು ಯಾರಾದರೂ ಅಡ್ಮಿಷನ್ ಆಗಿದ್ರೆ ಅದು ಕೂಡ ನಮ್ಮಲ್ಲಿ 2 ವರ್ಷ ಮತ್ತು 1 ವರ್ಷ ಕೋರ್ಸ್ ಇದೆ. ಅವರಿಗೂ ಕೂಡ ನಾನು ಸಲಹೆ ಮಾಡೋದು ಏನಂದ್ರೆ, ಇವತ್ತು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅನ್ನುವಂಥದ್ದು ಟಾಪ್ ಮೋಸ್ಟ್ ಕೋರ್ಸ್ ಅದು. ಆ ಕೋರ್ಸ್ಗೆ ನೀವು ಇನ್ನೊಮ್ಮೆ ಯೋಚಿಸಿ ಕನ್ವರ್ಟ್ ಆಗೋದು ಬೆಟರ್ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಾನು ಸಲಹೆಯನ್ನು ನೀಡ್ತಾ ಇದ್ದೇನೆ. ಹಾಗೂ PGDCA course ಕೂಡ ಇದೆ. PGDCA ಅಂದರೆ Post Graduation Diploma Computer Application. ಇಲ್ಲಿ ಬಹಳಷ್ಟು ಸಂಸ್ಥೆಗಳು PGDCA ಹೆಸರಿನಲ್ಲಿ ನಿಮಗೆ ತರಬೇತಿಯನ್ನು ನೀಡುವಂತಹ ಸಂಸ್ಥೆಗಳು ಜಿಲ್ಲೆಯಾದ್ಯಂತ ಅಥವಾ ಎಲ್ಲ ಕಡೆ ಇದೆ. ಅದು PGDCಯಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದೆ. ನಮ್ಮ ಸಂಸ್ಥೆಯು PGDCಯಲ್ಲಿ ಒಂದು ಅಂದರೆ Post Graduation Diploma in Computer Application. 200 page ಬುಕ್ಗೆ ಅದೇ ಬುಕ್ ಜಸ್ಟ್ ಒಂದು 5 ಅಥವಾ 10 ರೂಪಾಯಿ ಜಾಸ್ತಿ ಕೊಟ್ಟರೆ ನಮ್ಮ ಸಂಸ್ಥೆಯ ಬುಕ್ಕೇ ನಿಮಗೆ ಸಿಗಲಿಕ್ಕಿದೆ. ಅದೊಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರ್ತದೆ. ನೀವು ಯೋಚನೆ ಮಾಡಿ, ನೀವೇ ನಮಗೆ ಏನಾದರೂ ಸಲಹೆ ಕೊಡಿ. ಆಮೇಲೆ ಪೋಷಕರಲ್ಲಿ ಕೂಡ ಅಷ್ಟೇ, ತರಬೇತಿ ವಿಷಯಗಳಲ್ಲಿ, ಶಿಸ್ತು ವಿಷಯಗಳಲ್ಲಿ, ಪಠ್ಯಕ್ರಮದ ವಿಷಯಗಳಲ್ಲಿ ಏನಾದರೂ ನಿಮಗೆ ಸಲಹೆ ಸೂಚನೆಗಳಿದ್ದರೆ ದಯವಿಟ್ಟು ನನ್ನ ನಂಬರನ್ನು ನೀವು ಕಲೆಕ್ಟ್ ಮಾಡಿಕೊಂಡು ನನಗೆ ನೀವು ಅಥವಾ ನಮ್ಮ ಆಡಳಿತ ಸಮಿತಿಗೆ ನೀವು ನೇರವಾಗಿ ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅದನ್ನು ನಾವು ಸ್ವೀಕರಿಸ್ತೇವೆ. ಮುಂದಿನ ದಿನಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ತಿದ್ದುಪಡಿ ಮಾಡುವಂತಹ ಕ್ರಮವು ಕೂಡ ನಮ್ಮ ಸಂಸ್ಥೆ ನಿಮ್ಮೊಂದಿಗೆ ಸಹಕರಿಸ್ತೇವೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಹಾಗೂ ಇನ್ನೊಂದು ವಿಷಯ ನಿಮಗೆ ನಾನು ಈ ಸಂದರ್ಭದಲ್ಲಿ ಮಾಹಿತಿಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಡಿಸ್ಟೆನ್ಸ್ ಎಜುಕೇಶನ್ ವಿಷಯ. ಇವತ್ತು ನಮ್ಮ ಬ್ಯಾನರ್ ಕೆಳಗಡೆ distance education opportunity for UG, PG ಮತ್ತು ಡಿಪ್ಲೊಮಾ ಅಪರ್ಚುನಿಟಿಯನ್ನು ನಿಮಗೆ ನಾವು ಕೊಡ್ತಾ ಇದ್ದೇವೆ. ಅಂದ್ರೆ ನಿಮ್ಮ ಮಾಹಿತಿಯಲ್ಲಿ, ನಿಮ್ಮ ಕುಟುಂಬಸ್ಥರಲ್ಲಿ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅಂದ್ರೆ PUC ಆಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅದೇ ರೀತಿ ನಮ್ಮ AD AC mechanical ಇದರ ಇನ್ಸ್ಟ್ರಕ್ಟರ್ ಆಗಿರುವಂತಹ ಮುಜಮ್ಮಿಲ್ ಯಮಾನಿ ಸರ್ ಅವರಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಇವರಿಗೂ ಕೂಡ ತಲ್ಹತ್ MG sir ಅವರು ಸ್ಮರಣಿಕೆ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ಕಾರ್ಯಕ್ರಮದ ಕೊನೆಯ ಅಂಗ ಸಮಾರೋಪ ಮತ್ತು ಧನ್ಯವಾದ ಸಮರ್ಪಣೆ. ಧನ್ಯವಾದಕ್ಕಾಗಿ ಈಗ ಹೇಳುವುದಾದರೆ, ನಮ್ಮ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ doctor Deepika Shetty, advance dental care Mudipu, ಇವರು ಬಂದು ನಮ್ಮೊಂದಿಗೆ ಮಾತನಾಡಿ ಹೋಗಿದ್ದಾರೆ. ಇವರಿಗೆ ಅನುಗ್ರಹ ಸಮೂಹ ಸಂಸ್ಥೆಗಳ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಎಲ್ಲ ರೀತಿಯ ಮಾರ್ಗದರ್ಶನ ನೀಡಿದಂತಹ ಮಿಸ್ಟರ್ ತಲ್ಹತ್ MG sir.
ನಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದ ಈಗಿನ ಕಾಲಕ್ಕೆ ಅತ್ಯವಶ್ಯಕವಾದಂತಹ ಆಧುನಿಕ ತಂತ್ರಜ್ಞಾನದ ರೂಪದ ಸ್ಕಿಲ್ಲಿನ ವ್ಯವಸ್ಥೆ, ಟ್ರೈನಿಂಗ್, ಅದರ ಎಲ್ಲ ವ್ಯವಸ್ಥೆಗಳನ್ನು ಈ ಒಂದು ಪರಿಸರದಲ್ಲಿ ಮಾಡಿದ್ದು ಒಂದು ದೊಡ್ಡ ಅನುಗ್ರಹ ಅಂತ ಹೇಳಿ ಹೇಳ್ಬೋದು. ದೇವರು ಮನುಷ್ಯನಿಗೆ ಕೊಡುವ ದೊಡ್ಡ ಅನುಗ್ರಹ ಅಂತ ಹೇಳಿದರೆ ಅದು ವಿದ್ಯಾಭ್ಯಾಸ ಆಗಿದೆ. ಯಾವುದೇ ಸಂಪತ್ತಲ್ಲ ಅಥವಾ ಆಸ್ತಿ ಅಲ್ಲ, ದೊಡ್ಡ ಅನುಗ್ರಹ ಅಂತ ಹೇಳಿದರೆ ಅದೊಂದು ವಿದ್ಯಾಭ್ಯಾಸ. ಆ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ನಿಟ್ಟಿನಲ್ಲಿ ಅನುಗ್ರಹ ಟ್ರೈನಿಂಗ್ ಸೆಂಟರ್ ಅದು ಯಾವುದಿದೆ, ಅದು ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ತಲ್ಹತ್ ಬಾಯ್ ಇರ್ಬೋದು, ಅವರ ಸಿಬ್ಬಂದಿ ವರ್ಗದವರು ಇರ್ಬೋದು, ಅವರು ಇಲ್ಲಿ ಹೊಸದಾಗಿ ಮಾಡಿರುವಂಥದ್ದಲ್ಲ. ಅವರು ತಮ್ಮ ಅನುಭವದ ಆಧಾರದಲ್ಲಿ, ಅಂದರೆ 15 ವರ್ಷಗಳಿಂದ ಈಗಾಗಲೇ ಬೆಳ್ತಂಗಡಿಯಲ್ಲಿ ಅದನ್ನು ಪ್ರಾರಂಭಿಸಿ ಯಶಸ್ವಿಯಾಗಿದ್ದಾರೆ. ಎಷ್ಟೋ ಮಂದಿಗೆ ಅಲ್ಲಿ ಒಂದು ಬಹಳ ಅಂದರೆ ನಿರಾಶೆಯಾದಂತಹ, ಫೇಲ್ ಆದಂತಹ ವಿದ್ಯಾರ್ಥಿಗಳು ಇರ್ಬೋದು, SLCಯಲ್ಲಿ, PUCಯಲ್ಲಿ, ಅಂಥ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಟ್ರೈನಿಂಗ್ ಕೊಟ್ಟು ಎಷ್ಟೋ ಮಂದಿ ನನ್ನ ಅನುಭವದಲ್ಲಿ ಅವರು ಉದ್ಯೋಗ ಮಾತ್ರ ಮಾಡುವಂಥದ್ದು ಮಾತ್ರ ಅಲ್ಲ, ಸ್ವಂತ ಉದ್ದಿಮೆಯನ್ನು ಕೂಡ ಪ್ರಾರಂಭಿಸಿ ಯಶಸ್ವಿಯಾದಂಥ ಅನುಭವಗಳಿದೆ. ಈ ಒಂದು ಈ ಮುಡಿಪಿನಲ್ಲಿ, ಈ ಪರಿಸರದಲ್ಲಿ ಈ ಒಂದು ಪ್ರಾರಂಭಿಸಲಾದಂಥ ಈ ಒಂದು ಸಂಸ್ಥೆ ಅದೊಂದು ಸ್ಟ್ಯಾಂಡರ್ಡ್ ಆಗಿ, ಒಂದು ಪ್ರೊಫೆಷನಲ್ ಆಗಿ ನಮಗೆ ಕಾಣ್ತಾ ಇದೆ. ಕೇವಲ ಒಂದು ಟ್ರೈನಿಂಗ್ ಕ್ಲಾಸ್ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳನ್ನು ಒಟ್ರಾಸಿ ಕೂಡಿ ಹಾಕಿ ಕೊಡುವಂಥ ಒಂದು ಟ್ರೈನಿಂಗ್ ಅಲ್ಲ. ಯಾವುದೇ ಒಂದು ಪ್ರೊಫೆಷನಲ್ ಆದಂಥ ಕಾಲೇಜುಗಳಿಗೆ ಒಂದು ಕಡಿಮೆ ಇಲ್ಲದಂತೆ ಒಂದು ಸಮವಸ್ತ್ರ ಇರ್ಬೋದು, ಮತ್ತು ಕ್ಲಾಸ್ ರೂಮ್ ಇರ್ಬೋದು, ಮತ್ತು ಸ್ಟಾಫ್ ಇರ್ಬೋದು, ಎಲ್ಲ ರೀತಿಯಲ್ಲೂ ಒಂದು ಪ್ರೊಫೆಷನಲ್ ಆದಂಥ ಒಂದು ವ್ಯವಸ್ಥೆಯ ಮೂಲಕ ಈ ಒಂದು ಸಂಸ್ಥೆಯನ್ನು ಅವರು ಪ್ರಾರಂಭಿಸಿದ್ದಾರೆ. ನಿಮಗೆ ಅವರ ಒಂದು ಕ್ಲಾಸ್ ರೂಮ್ ಕಟ್ಟಡ ಆಗಲಿ, ಮತ್ತು ಅಲ್ಲಿನ ವ್ಯವಸ್ಥೆಯನ್ನು ನೀವು ನೋಡುವಾಗ ನಿಮಗೆ ಅದರ ಎಲ್ಲ ವಿಷಯ ನಿಮಗೆ ಮನದಟ್ಟಾಗ್ತದೆ. ಆದ್ದರಿಂದ ಇದೊಂದು ವರದಾನ ಅಂತ ಹೇಳಿ ಹೇಳ್ಬೋದು. ಹೆಚ್ಚಿನ ವಿದ್ಯಾರ್ಥಿಗಳು, ಪೋಷಕರು ಈ ಒಂದು ಸಂಸ್ಥೆಯನ್ನು ಸಂಪರ್ಕಿಸಿ ನಿಮ್ಮ ಏನೆಲ್ಲ ವಿದ್ಯಾಭ್ಯಾಸದ ಅವಶ್ಯಕತೆ ಇದೆಯೋ ಪ್ರತಿಯೊಂದಕ್ಕೂ ಕೂಡ ಅವರು ಉತ್ತಮ ಸಲಹೆಯನ್ನು ಕೊಡ್ತಾರೆ. ಒಳ್ಳೆ ಟೀಮ್ ಇದೆ. ನಿಮಗೆ ಬೇಕಾದಂಥ ಮಾರ್ಗದರ್ಶನ, ಮೋಟಿವೇಶನ್ ಕೂಡ ಅವರು ಸಂದರ್ಭ ಅನುಸಾರ ನೀಡ್ತಾ ಇರ್ತಾರೆ. ಎಲ್ಲ ವಿಧದ ಶುಭಾಶಯವನ್ನು ನಾನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ, ಎಲ್ಲರಿಗೂ ಒಂದು ವಿದ್ಯಾಭ್ಯಾಸವನ್ನು ಪಡೆದು ಹೆಚ್ಚು ಈ ಭಾಗದವರಿಗೆ ಉಪಕಾರ ಆದಂಥ ಒಂದು ಸಂಸ್ಥೆಯಾಗಿ ಇದು ಮಾರ್ಪಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ.
ಅನುಗ್ರಹ ಎಜುಕೇಷನ್ ವೆಲ್ಫೇರ್ ಟ್ರಸ್ಟ್ ಇದರ ಸಂಸ್ಥೆಯಾದಂತಹ ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಇಂದು ಹಮ್ಮಿಕೊಂಡಿರುವಂತಹ ಪೋಷಕರ ಹಾಗೂ ವಿದ್ಯಾರ್ಥಿಗಳ ಸಮ್ಮಿಲನ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಸಹಕರಿಸಿದಂತಹ, ನಾವೊಂದು ಸಹಕರಿಸಿದಂಥ ಎಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾವೊಂದು ವಿಷನ್, ಒಂದು ಥೀಮ್, ಒಂದು ಕೋರ್ಸನ್ನು ಇಟ್ಟುಬಿಟ್ಟೆ ಆಗಿರುತ್ತೆ ನಾವು ಸ್ಟಾರ್ಟ್ ಮಾಡಿರುವಂಥದ್ದು, the new future start from here. ಖಂಡಿತವಾಗಲೂ ಕೂಡ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾದಂತಹ ಅವರ ಡ್ರೀಮನ್ನು ಫುಲ್ಫಿಲ್ ಮಾಡುವಂತಹ ಎಲ್ಲ ರೀತಿಯ ಸಹಕಾರ ನಮ್ಮ ATC ಸಂಸ್ಥೆ ಕಡೆಯಿಂದ ಖಂಡಿತವಾಗಲೂ ದೊರಕಲಿದೆ ಅನ್ನುವಂತಹ ಅಶ್ಯೂರೆನ್ಸ್ ಆ್ಯಂಡ್ ಇಚ್ಛೆಯನ್ನು ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ, ಆ್ಯಸ್ ಎ ನಿರ್ದೇಶಕನಾಗಿರುವಂಥ ನನ್ನ ಕಡೆಯಿಂದ ಅಶ್ಯೂರೆನ್ಸ್ ಮತ್ತು ಅವರಿಗೆಲ್ಲ ರೀತಿಯಾದಂತಹ ಸಪೋರ್ಟನ್ನು ನೀಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. Thank you, thank you all.
Social welfare trust ಇದರ ಭಾಗವಾಗಿ ಅನುಗ್ರಹ ಟ್ರೈನಿಂಗ್ ಕಾಲೇಜು ಹಲವಾರು ವರ್ಷಗಳಿಂದ ಬೆಳ್ತಂಗಡಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದು, ಕಳೆದ 2019ರಿಂದ ಒಂದು ಕೋವಿಡ್ ಎನ್ನುವಂಥ ಒಂದು ಮಹಾಮಾರಿಯ ಒಂದು ಕಾರಣದಿಂದ ಕೆಲವೊಂದು ತಾಂತ್ರಿಕ ಮತ್ತು ಆಂತರಿಕ ವ್ಯವಸ್ಥೆಯಿಂದ ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಇವತ್ತು ಎಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ, ಕುಟುಂಬಸ್ಥರ ಸಹಕಾರದಿಂದ, ಎಲ್ಲ ಟೋಟಲಿ ಆಗಿ ಎಲ್ಲರ ಸಹಕಾರದಿಂದ ಇವತ್ತು ಮುಡಿಪು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಡಿಪಲ್ಲಿ ನಾವು ಈ SK ಟವರ್ನಲ್ಲಿ ಇವತ್ತು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ತಾಂತ್ರಿಕ ಮತ್ತು ವೃತ್ತಿಪರ ತರಬೇತಿಯನ್ನು ನೀಡುವಂಥ ಒಂದು ಸಂಸ್ಥೆಯನ್ನು ಒಂದು ಪರಿಚಯಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಸಂತೋಷವನ್ನು ಪಡ್ತಾ ಇದ್ದೇನೆ. ಈಗಾಗಲೇ ಇವತ್ತಿನಿಂದ ಅಂದರೆ ಇವತ್ತಿನಿಂದ ಕಾಲೇಜು ಪ್ರಾರಂಭವಾಗಲಿಕ್ಕಿದೆ. 5ನೇ ತಾರೀಕಿಂದ ಕ್ಲಾಸ್ ಸ್ಟಾರ್ಟ್ ಆಗಲಿಕ್ಕಿದೆ. ಇವತ್ತು ನಿಮಗೆ ಒಂದು ನಾನು ತಿಳಿಸಲಿಕ್ಕೆ ಇಷ್ಟಪಡೋದು, ಚಿಂತನೆಯೇ ಬಂಡವಾಳ, ಉದ್ಯಮವೇ ದಾರಿ, ಕಠಿಣ ಪರಿಶ್ರಮವೇ ಪರಿಹಾರ ಎನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ಕಳೆದ 2019ರಿಂದ ಕೆಲವೊಂದು ಆಂತರಿಕ ಮತ್ತು ತಾಂತ್ರಿಕ ವ್ಯವಸ್ಥೆಯಿಂದ ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯವಿಲ್ಲದಿದ್ದರೂ ಕೂಡ ನಮ್ಮ ಒಂದು ಟೀಮ್ ಮ್ಯಾನೇಜ್ಮೆಂಟ್ ಕಠಿಣ ಶ್ರಮದಿಂದ ಇವತ್ತು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಅದೇ ಸಂಸ್ಥೆ ಇವತ್ತು ಮುಡಿಪು ಭಾಗದಲ್ಲಿ ಪರಿಚಯಿಸಲಿಕ್ಕೆ ಸಾಧ್ಯವಾಗಿದೆ. ಒಂದು ಎಲ್ಲ ವಿಭಾಗಗಳಲ್ಲೂ ಕಂಪ್ಲೀಟ್ ಸ್ಟೂಡೆಂಟ್ ಎಲ್ಲ ಫುಲ್ಫಿಲ್ ಆಗಿದೆ. ಅದೇ ಒಂದು ನಮಗೆಲ್ಲರಿಗೂ ಸಂತೋಷ. ಮುಂದಿನ ದಿನಗಳಲ್ಲಿ ಮತ್ತೆ ಬೆಳ್ತಂಗಡಿಯಲ್ಲಿ ಸಂಸ್ಥೆ ಮತ್ತೆ ಮರು ಸ್ಥಾಪಿಸಿ ತರಬೇತಿಗಳನ್ನು ಆರಂಭಿಸುವಂತಹ ಒಂದು ಯೋಚನೆ ಮತ್ತು ಯೋಜನೆಯನ್ನು ಈಗಾಗಲೇ ನಾವು ಕೈಗೊಂಡಿದ್ದೇವೆ. ಎಲ್ಲರೂ ಸಹಕರಿಸಬೇಕು, ಎಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮೊಂದಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಇವತ್ತು ಕಾಲೇಜು ಪ್ರಾರಂಭೋತ್ಸವದ ಪ್ರಯುಕ್ತವಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರೊಂದಿಗೆ ಒಂದು ಸಮ್ಮಿಲನ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದೆ. ಇಲ್ಲಿ ಅನುಗ್ರಹ ವಿದ್ಯಾಸಂಸ್ಥೆಯಲ್ಲಿ AC mechanical, ಅದೇ ರೀತಿ fashion designing, computer, teachers training ಇನ್ನಿತರ ಹಲವಾರು ಕೋರ್ಸ್ಗಳನ್ನು ನಾವು ಇವತ್ತು ಪ್ರಾರಂಭಿಸಿದ್ದೇವೆ. ಇಲ್ಲಿನ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಬೇಡಿಕೆಗೆ ಅನುಸಾರವಾಗಿ ಏನು ನಾವು ಉದ್ಯೋಗ ಆಧಾರಿತ ತರಬೇತಿಯನ್ನು ಕೊಡುವುದರ ಮೂಲಕ ಅವರನ್ನು ಇನ್ನಿತರ ಉದ್ಯೋಗಿಗಳನ್ನಾಗಿ ಮಾಡಲಿಕ್ಕೆ, ಸ್ಕಿಲ್ಡ್ ಎಂಪ್ಲಾಯ್ಮೆಂಟ್ ಮಾಡಲಿಕ್ಕೆ ನಾವು ಖಂಡಿತವಾಗಿ ಪ್ರಯತ್ನಿಸ್ತಾ ಇದ್ದೇವೆ. ಅದರ ಜೊತೆಗೇನೆ ಅವರಿಗೆ SSLC ಪೂರೈಸದಂತಹ ವಿದ್ಯಾರ್ಥಿಗಳಿಗೆ SLC pass ಆಗಲಿಕ್ಕೆ, ಅದೇ ರೀತಿ PUCಗೆ ಆಸಕ್ತಿ ಉಳ್ಳಂತಹ ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ PUC ಕಲಿಯುವಂಥ ಒಂದು ಅವಕಾಶವನ್ನು ಕೂಡ ನಾವು ಮಾಡಲಿಕ್ಕಿದ್ದೇವೆ. ಅದೇ ರೀತಿ ಲೈಫ್ ಸ್ಕಿಲ್ ಟ್ರೈನಿಂಗನ್ನು ಕೊಡುವ ಮೂಲಕ ಅವರನ್ನು ಇನ್ನಷ್ಟು ನುರಿತ ಉದ್ಯೋಗಿಗಳನ್ನಾಗಿ ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ಶ್ರಮಿಸಲಿಕ್ಕಿದ್ದೇವೆ. ಸಂದರ್ಭಕ್ಕೆ ಅನುಸಾರವಾಗಿ ಅವರಿಗೆ ವಿವಿಧ ಕೆರಿಯರ್ ಗೈಡೆನ್ಸ್ಗಳನ್ನು, ಜಾಬ್ ಅಪಾರ್ಚುನಿಟೀಸ್ಗಳ ತರಬೇತಿಯನ್ನು ಕೂಡ ನಾವು ನೀಡಲಿಕ್ಕಿದ್ದೇವೆ. ಅದೇ ರೀತಿ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಅಗತ್ಯಗಳಿದ್ದರೆ, ಸ್ಥಳೀಯ ಯಾರಾದರೂ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಅಗತ್ಯಗಳಿದ್ದರೆ ಅದನ್ನು ಕೂಡ ನಾವು ಇಲ್ಲಿ ಪೂರೈಸಲಿಕ್ಕೆ, ನಮ್ಮ ಪ್ರಾರಂಭಿಸಲಿಕ್ಕೆ ನಾವು ಖಂಡಿತವಾಗಿಯೂ ಕಟಿಬದ್ಧರಾಗಿದ್ದೇವೆ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ಜೈ ಹಿಂದ್.